ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾವಿಂದು ಪುತ್ತೂರು ತಾಲೂಕಿನ ಚಾರ್ವಾಕ ಗ್ರಾಮದ ಕಾಪಿನಕಾಡು ಎಂಬಲ್ಲಿಗೆ ಬಂದಿದ್ದೇವೆ. ಇಲ್ಲಿ ಕೃಷಿಯಲ್ಲಿ ಆಸಕ್ತಿ ಹೊಂದಿದ ಭಾಸ್ಕರ್ ಎಂಬ ಯುವಕರೊಬ್ಬರು ಐದನೇ ತರಗತಿಗೆ ತನ್ನ ಓದು ನಿಲ್ಲಿಸಿ ತನ್ನದೇ ಆಲೋಚನೆಯಲ್ಲಿ ಕೃಷಿಗೆ ಉಪಯುಕ್ತವಾದ ಉಪಕರಣಗಳನ್ನು ತಯಾರಿಸಿ ಸುದ್ದಿಯಲ್ಲಿದ್ದಾರೆ. ಅಡಿಕೆ ಹಾಗೂ ತೆಂಗಿನ ಮರಕ್ಕೆ ಮಹಿಳೆಯರ ಸಹಿತ ಮಕ್ಕಳು, ಪುರುಷರು ಹಿಂದಿಗಿಂತ ಬಲು ಸುಲಭವಾಗಿ ನಿರ್ಭೀತಿಯಿಂದ ಹತ್ತಲು ಉಪಯುಕ್ತವಾದ ಟ್ರೀ ಸೈಕಲನ್ನು ತನ್ನ ಮನೆಯಲ್ಲೇ ತಯಾರಿಸಿ ಹಲವಾರು ಕೃಷಿಕರ ಕೃಷಿ ಕ್ಷೇತ್ರದಲ್ಲಿರುವ ಕೆಲಸದ ಆಳುಗಳ ಸಮಸ್ಯೆಯನ್ನು ಸಣ್ಣ ಮಟ್ಟಿನಲ್ಲಿ ನೀಗಿಸಿದ್ದಾರೆಂದೇ ಹೇಳಬಹುದು. ಅದಲ್ಲದೆ ಅಡಿಕೆ ಸುಲಿಯುವ ಉಪಕರಣ, ಮರದ ಪೀಠೋಪಕರಣ ಹೀಗೆ ಹಲವಾರನ್ನು ತಯಾರಿಸಿ ಖುಷಿ ಕಂಡಿದ್ದಾರೆ. ಬನ್ನಿ ಅವರ ಕಥೆ ಕೇಳೋಣ, ಅವರೇ ತಯಾರಿಸಿದ ಉಪಕರಣಗಳನ್ನು ನೋಡೋಣ. ಸ್ವಾಗತ ನಿಮಗೆ ಪುತ್ತೂರಿನ ಚಾರ್ವಾಕಕ್ಕೆ, ಸಂಚಲನದ ಹೊಸ ವಿಷಯಕ್ಕೆ. ಸಂಚಲನ ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗಾಗಲೇ B K Multix tree cycle ಅಂತ ಅಡಿಕೆ ಮರ ಏರುವ ಸೈಕಲ್ ಅನ್ನು ನೀವು ಇಲ್ಲಿ ತಯಾರಿಸಿದ್ದೀರಿ.
ಹೌದು ಸರ್,
ನೀವು ಸ್ವತಃ ತಯಾರಿಸಿದ ಇದು tree cycle ಮರ ಏರುವ ಯಂತ್ರ, ಇದನ್ನು ಉಪಯೋಗಿಸುವುದು ಹೇಗೆ ಹಾಗೂ ನೀವು ನಿಮ್ಮ ಸಕ್ಸಸ್ ಸ್ಟೋರಿಯನ್ನು ನಮಗೆ ಒಂದು ಸಂಚಲನ ಮಾಧ್ಯಮ ವೀಕ್ಷಕರಿಗೆ ನೀವು ಒಂದು ಹೇಳಬೇಕು ಅಂತ ಕೇಳಿಕೊಳ್ತೇವೆ.
ಹೌದು. ಓಕೆ, ಖಂಡಿತವಾಗ್ಲೂ ಸ ತೋರಿಸಿಕೊಡ್ತೇನೆ ಸರ್. ನೋಡಿ ಸರ್, ಮಳೆಗಾಲದಲ್ಲಿ ಹತ್ತಲಿಕ್ಕೆ ಭಾರಿ ಕಷ್ಟ ಆಗ್ತದೆ. ಈಗ ಲೇಬರ್ಸ್ ಎಲ್ಲ ತುಂಬ ಪ್ರಾಬ್ಲಮ್ ಆಗಿದೆ.
ಹಾಂ,
ಅದಕ್ಕೊಂದು ಸಣ್ಣ ಮಟ್ಟಿನಲ್ಲಿ ಈಗ ನಾಲ್ಕು ವರ್ಷದ ಪ್ರಯತ್ನ ಪಟ್ಟು ಇವಾಗ ಒಂದು tree cycle ಅಂತ ಒಂದು ಹೆಸರಿಟ್ಟು ಒಂದು tree cycle ಅಂತ ಮಾಡಿದ್ದೇನೆ ಈಗ.
ಮಾಡಿದ. ಹಾಂ ಹಾಂ ಓಕೆ.
ಹಾಂ, ಈಗ ಇದನ್ನು ಫಿಟ್ಟಿಂಗ್ಸ್ ಮಾಡುವ ವಿಧಾನ ನೋಡಿ.
ಹಾಂ ಹ್ಞೂ
ಇದು ಫಸ್ಟಿಗೆ ಇದು ಬರ್ತದೆ ನಿಮಗೆ, ಈಸಿಯಾಗಿ ಬರ್ತದೆ ನೋಡಿ.
ಹ್ಞೂ
ಇದು ತುಂಬ ಪಾಚಿ ಉಂಟು ನೋಡಿ ಇದರಲ್ಲಿ.
ಹಾಂ ಹಾಂ
ಪಾಚಿ ಹಿಡಿದ್ರೆ ನೋಡಿ, ದಪ್ಪ ಇದ್ದರೆ ಇಲ್ಲಿಗೆ ಹಾಕೊಳ್ಬೇಕು.
ಹಾಂ
ದಪ್ಪ ಇಲ್ಲಿಗೆ ಇಲ್ಲಿ ಹಾಕಿ ಹೀಗೆ ಲಾಕ್ ಮಾಡಿದರೆ ಆಯಿತು.
ಓಕೆ, ಹಾಗೆ ಲಾಕ್ ಮಾಡಬೇಕಲ್ಲ. ಹ್ಞೂ ಹ್ಞೂ
ಹಾಂ, ಇದು ಲಾಕ್ ಮಾಡಬೇಕು. ಮತ್ತು ಇದು ಕಾಲ್ನಡಿಗೆ, ನಾವೀಗ ತಲೆ ಮನೆ ಹಾಕ್ತೀವಲ್ಲ ಅದೇ ತಲೆಯಲ್ಲಿ ಕಾಲ್ನಡಿಗೆ ಒಂದು ಬರ್ತದೆ ಇದು ನೋಡಿ, ಹೀಗೆ ಬರ್ತದೆ.
ಹಾಂ
ಫಿಟ್ಟಿಂಗ್ಸ್ ಎಲ್ಲ ತುಂಬ ಎರಡು ನಿಮಿಷದಲ್ಲಿ ಫಿಟ್ಟಿಂಗ್ಸ್ ಆಗ್ತದೆ ಇದು.
ಹ್ಞೂ
ಹೀಗೆ ಹಾಕಿ ಹೀಗೆ ಇಟ್ಟರೆ ಆಯ್ತು.
ಹ್ಞೂ
ಮತ್ತು ಇದು ನಮ್ಮ ಕಾಲಿನ ಲೆಂತಿಗೆ ಇದೊಂದು ಫಿಟ್ ಮಾಡಬೇಕು ಹೀಗೆ. ನಮ್ಮ ಕಾಲು ಇದು ಏನಾದ್ರು ಪ್ರಾಬ್ಲಮ್ ಆದರೆ ಹೀಗೆ ಬರುತ್ತೆ.
ಹಾಂ ಹಾಂ
ಮತ್ತು ನೋಡಿ, ಇದು ಸೇಫ್ಟಿ ಬೆಲ್ಟ್, ಸಣ್ಣ ಮಟ್ಟಿನ ಸೇಫ್ಟಿ ಬೆಲ್ಟ್, ಏನು ಪ್ರಾಬ್ಲಮ್ ಇಲ್ಲ ಇದರಲ್ಲಿ.
ಹಾಂ
ನೋಡಿ, ಹೀಗೆ ಹಾಕಿದರೆ ಆಯಿತು. ಹೀಗೆ ಹಾಕಿ ಬಲ ಕಾಲು ಇಟ್ಟು ಹೀಗೆ ಮಾಡಿ ಹೀಗೆ ಕೂತ್ಕೊಳ್ಳೋದು ಇದರಲ್ಲಿ ನೋಡಿ, ಹೀಗೆ ಮಾಡಿ ಹೀಗೆ
ಹ್ಞೂ ಹಾಂ, ಕಾಲಲ್ಲೇ ಅದನ್ನು ಎತ್ತಿಕೊಳ್ಬೇಕು ಹಾಗಾದ್ರೆ.
ಆ ಕಾಲಲ್ಲಿ ಎತ್ತಿಕೊಳ್ಬೇಕು.
ಹಾಂ
ಮತ್ತು ಇದೀಗ ಸೇಫ್ಟಿ ಬೆಲ್ಟ್, ಏನಾದರೂ ಪ್ರಾಬ್ಲಮ್ ಆದರೂ ಕೂಡ, ಮಿಷನ್ ಏನು ಪ್ರಾಬ್ಲಮ್ ಆದರೂ ಹೀಗೆ ಲಾಕ್ ಆಗ್ತದೆ, ಅದಕ್ಕೋಸ್ಕರ ಕೊಟ್ಟಿರೋದು ನಾವು.
ಹಾಂ ಹಾಂ ಹಾಂ
ಮತ್ತು ಮತ್ತು ಮೇಲೆ ಹೋಗುದು ನೋಡಿ, ಜಸ್ಟ್ ಹೀಗೆ ಮಾಡಿದರೆ ಆಯ್ತು, ಎದುರು ಮಾಡಿ ಹೀಗೆ ಕೂತ್ಕೊಳ್ಳುದು ಆರಾಮ್ಸೆ.
ಹಾಂ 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 ಕಾಲಲ್ಲಿ.
ಮತ್ತು ಪುನಃ ಇದನ್ನು ಹೀಗೆ ಎತ್ತುದು ಅಷ್ಟೇ.
ಹಾಂ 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 ಹಾಂ
ಇದರಲ್ಲಿ ಇರೋದು ಅಷ್ಟೇ. ಮತ್ತು ಇದರಲ್ಲಿ ನೋಡಿ, ಇದು ಫುಲ್ ಬಾಂಬಾಜಿ ಉಂಟು ನೋಡಿ.
ಹಾಂ ಹೌದು, ಪಾಚಿ ಉಂಟು, ಎಲ್ಲ ಪಾಚಿ ಉಂಟು.
ಇವಾಗ ಏನು ಪ್ರಾಬ್ಲಮ್ ಆಗ್ತದೆ.
ಹಾಂ
ಹಾಂ, ಮತ್ತು ಈಗ ರೊಟೇಷನ್ ಆಗ್ಬೋದು ನಮಗೆ, ಅಲ್ಲಿ ಅಲ್ಲೇ ಹೋಗಿ ರೊಟೇಷನ್ ಆಗ್ಬೋದು ಹೀಗೆ.
ಹಾಂ ಹಾಂ ಹಾಂ
ನೋಡಿ, ಈಗ ರೊಟೇಷನ್ ಆಗ್ಬೋದು.
ಹಾಂ
ಮತ್ತೆ ಏನಾದರೂ ನಿಮಗೆ ಈಗ ಕೂತ್ಕೊಳ್ಳಿಕ್ಕೆ, ಈಗ ಅಡಿಕೆ ಎಲ್ಲ ತೆಗಿಲಿಕ್ಕೆ ಪ್ರಾಬ್ಲಮ್ ಆಗುದಾದ್ರೆ ಇದರಲ್ಲಿ ಜಸ್ಟ್ ಹೀಗೆ ಮಾಡಿ ಇದನ್ನು ಹೀಗೆ ಇಟ್ಟು ಹೀಗೆ ನಿಂತ್ಕೊಳ್ಬೋದು.
ಹಾಂ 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 ಹಾಂ
ಏನಾದರೂ ದೋಂಟಿ ಹಿಡಿಲಿಕ್ಕೆ. ಮತ್ತೆ ಈಗ ಮದ್ದೆಲ್ಲ ಇದರಲ್ಲಿ ಈಗ ಆರಾಮ್ಸೆ ಈಗ ಕೂತ್ಕೊಂಡು ಹೇಗೆ ಬೇಕಾಗ ಬಿಡ್ತಾ ಇದ್ದಾರೆ, ಈಗ ಹೇಗೆ ಬಿಡ್ತಾ ಇದ್ದಾರೆ ಹಾಗೆ.
ಹಾಂ ಹಾಂ
ಮತ್ತೆ
ಅಂದ್ರೆ ಈ ಈ ಒಂದು ಆಲೋಚನೆ ನಿಮಗೆ ಹೇಗೆ ಬಂತು ಅಂತಂದು?
ಸ್ಟಾರ್ಟಿಂಗ್ಗೆ ನಮಗೆ ಪ್ರಾಬ್ಲಮ್ ಇತ್ತು, ಲೇಬರ್ ತುಂಬ ಪ್ರಾಬ್ಲಮ್ ಇತ್ತು ನಮ್ಮ ಮನೆಯಲ್ಲಿ.
ಹಾಂ ಹಾಂ
ಯಾರು ಮದ್ದು ಬಿಡಲಿಕ್ಕೆ ಬರೋದಿಲ್ಲ ಟೈಮಿಗೆ ತಕ್ಕ ಹಾಗೆ, ಎಲ್ಲ ಅಡಿಕೆ ಎಲ್ಲ ಉದುರ್ತಿತ್ತು.
ಹಾಂ
ಅದಕ್ಕೋಸ್ಕರ ನಾವು ಇದನ್ನು ಕಂಡು ಹಿಡಿದದ್ದು ನೋಡಿ ಹಾಗೆ.
ಹಾಂ ಅಂದ್ರೆ ಈಗ ನಾನು ಈ ತರ ಮಾಡಬೇಕು ಅಂತ ನೀವು ಏನಾದ್ರು ಎಲ್ಲಾದ್ರೂ ನೋಡಿದ್ರಾ ಈ ತರ ಏನಾದ್ರು?
ಅದೇ ನಾವು ನಾವು ತಲೆ ಮನೆಯಲ್ಲಿ ಹತ್ತಾ ಇದ್ದೇವೆ, ಸ್ಟಾರ್ಟಿಂಗಲ್ಲಿ ಹತ್ತಿದ್ದೇವೆ.
ಹಾಂ ಹಾಂ ಹಾಂ
ಆ ಥರ ನಾವು ಏನು ಒಂದು ಅಂದಾಜು ಲಾಕ್ ಮಾಡಿಕೊಂಡು ಈ ಥರ ಮಾಡ್ಬೋದು ಅಂತೇಳಿ ಮಾಡಿದ್ದೇವೆ ಇದನ್ನು ಹಾಗೆ.
ಹಾಂ ಹಾಂ ಈಗ ಅಂದ್ರೆ ಅದರಿಂದ ನಿಮಗೆ ಲಾಭ ಅಂತ ಏನಾದ್ರು ಉಂಟಾ ಈಗ ಈ ತರ ಹಾಂ
ಇದರಲ್ಲಿ ತುಂಬ ಲಾಭ ಆಗ್ತದೆ. ನಮ್ಮ ಮನೆಯದು ಕೆಲಸ ಯಾರನ್ನು ಇದು ಮಾಡಬೇಕಲ್ಲ, ಡಿಪೆಂಡ್ ಆಗಬೇಕಂತಿಲ್ಲ ಅವರಿಗೆ ಇವರಿಗೆ.
ಹಾಂ ಸಣ್ಣ ಮಕ್ಕಳಿಗೆ ಕೂಡ ಬಿಡ್ಬೋದು ಹಾಗಾದ್ರೆ?
ನಮ್ಮ ಮನೆಯ ಕೆಲಸ ಹಾಂ ಹಾಂ ಯಾರು ಕೂಡ ಲೇಡೀಸ್ ಇದೀಗ ಲೇಡೀಸ್ ಈಗ ಇಷ್ಟರವರೆಗೆ ಯಾರು ಹತ್ತಿಲ್ಲ, ಇದರಲ್ಲಿ ಈಗ ಹತ್ತಾ ಇದ್ದಾರೆ ಎಲ್ಲ ಲೇಡೀಸ್ ಎಲ್ಲ.
ಸಣ್ಣ ಮಕ್ಕಳಿಗೆ ಕೂಡ? ಹಾಂ ಹಾಂ
ಇದನ್ನು ತಗೊಂಡೋಗಿ ಎಲ್ಲ ಯೂಸ್ ಮಾಡ್ತಾ ಇದ್ದಾರೆ ಈಗ.
ಈಗ ನಿಮ್ಮಲ್ಲಿ ತಗೊಂಡು ಹೋಗ್ತಾರೆ ಲೇಡೀಸ್ ಎಲ್ಲ?
ಹಾಂ, ತಗೊಂಡು ಹೋಗ್ತಾರೆ ಎಲ್ಲ.
ಹಾಂ ಹಾಂ
ಮತ್ತು ಇದರಲ್ಲಿ ಈಗ ಸ್ಟಾರ್ಟಿಂಗ್ ನಾಲ್ಕು ವರ್ಷದ ಹಿಂದೆ ಇದು ಅಡಿಕೆ ಮರದ ಮಾತ್ರ ನಾವು ಬಿಡ್ತಾ ಇದ್ದದ್ದು.
ಹಾಂ
ಇವಾಗ ಇದರಲ್ಲಿ ತೆಂಗಿನ ಮರ, ಮತ್ತೆ ಈ ಕಡೆ ಚಿಕ್ಕಮಗಳೂರು ಈ ಕಡೆ ಎಲ್ಲ ಸಿಲ್ವರ್ ಮರ ಎಲ್ಲ ಇರುತ್ತೆ, ಅದರದೆಲ್ಲ ರೆಮ್ಮೆ ಕಟ್ ಮಾಡಲಿಕ್ಕೆ ತುಂಬ ತಗೊಂಡು ಹೋಗ್ತಾರೆ.
ಹಾಂ ಆದ್ರೆ ಈಗ ಈ ಸೇಂದಿಯಲ್ಲಿ ತೆಗೆಯುವವರೆಗೆ ಯೂಸ್ ಆಗ್ಬೋದು ಇದು.
ಸೇಂದಿಯವರು ಸ್ವಲ್ಪ ಜನ ತಗೊಂಡು ಹೋಗಿದ್ದಾರೆ ಅಷ್ಟೇ.
ಹಾಂ ಈ
ಹಾಗೆ ಜಾಸ್ತಿ ನಮ್ಮ ಮಲೆನಾಡಿನಲ್ಲಿ ತೆಂಗಿನ ಮರ, ಅಡಿಕೆ ಮರ, ಮತ್ತೆ ಇದು ಸಿಲ್ವರ್ ಮರಕ್ಕೆಲ್ಲ ತುಂಬ ತಗೊಂಡು ಹೋಗ್ತಾ ಇದ್ದಾರೆ ಇವಾಗ.
ಹಾಂ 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 ಹಾಂ
ಹಾಗೆ ನೋಡಿ, ಈಗ ಜಸ್ಟ್ ಹೀಗೆ ಮಾಡಿದರೆ
ತುದಿ ಮುಟ್ಟ ತನಕ ಹೋಗ್ಬೋದು ಇದು. ಹ್ಮ್.
ಹಾಂ ಎಷ್ಟು ತುದಿಗೆ ಕೂಡ ಹೋಗ್ಬೋದು ನೋಡಿ, ಹೀಗೆ ಜಸ್ಟ್ ಹೀಗೆ ಹೀಗೆ ಹೋಗ್ಬೋದು. ಮತ್ತೆ ಇಲ್ಲಿ ಇವಾಗ ತಗೊಂಡು ಇದರಲ್ಲಿ ಏನು ಸುಸ್ತಾಗುದಿಲ್ಲ, ನಾವು ಇದು ಮಾಡಿದಾಗೆ ಅಷ್ಟೇ.
ಸುಸ್ತು ಸುಸ್ತಾಗುದಿಲ್ಲ ಅದ್ರಲ್ಲಿ ಈಗ ಹಾಗೆ ಮೇಲೆ ಹೋಗುವಾಗ? ಹಾಂ ನಿಮ್ಮ ಹಿಂದಿನ ಪದ್ಧತಿಗೂ ಇದಕ್ಕೂ ಅಂದ್ರೆ ಹಿಂದೆ ನೀವು ತ- ತಲೆಮನ ಅಂತ ಹೇಳಿದ್ರಲ್ಲ, ಅದರಲ್ಲಿ ಸುಸ್ತಾಗುವಷ್ಟು ಇದರಲ್ಲಿ ಆಗುದಿಲ್ಲ.
ಹಾ ಹೌದೌದು, ಅದರಲ್ಲಿ ಆದರೆ ತುಂಬ ಎಫೆಕ್ಟ್ ಬೇಕಾಗ್ತದೆ.
ಹಾ
ಮತ್ತೆ ಯಾರಿಗೂ ಯುವಕರಿಗೂ ಕೂಡ ಒಮ್ಮೆ ಮದ್ದು ಬಿಡಬೇಕಾದ್ರೆ ಅವರಿಗೆ ಅದರಲ್ಲಿ ಹತ್ಲಿಕ್ಕೆ ಆಗುದಿಲ್ಲ, ಇದರಲ್ಲಿ ಹತ್ತಾರೆ.
ಹಾ, ಒಂದು ಟ್ರೈನಿಂಗ್ ಬೇಕಾಗ್ತದೆ ಅದು.
ಹಾ, ಇದಕ್ಕೆ ಟ್ರೈನಿಂಗ್ ಎಂತ ಬೇಡ, ನಾವು ನೀವು ತಗೊಂಡು ಹೋದ್ಮೇಲೆ ನಾವು ಇಲ್ಲಿಂದ ಕಳ್ಸಿಕೊಡ್ತೇವೆ, ಎಲ್ಲಿಗೆ ಬೇಕು ಅಲ್ಲಿಗೆ ಕಳ್ಸಿಕೊಡ್ತೇವೆ.
ಹ್ಮ್ ಹ್ಮ್ ಹಾ
ಟ್ರೈನಿಂಗ್ ಅಂತ ಬೇಡ, ಯಾರು ಕೂಡ ವಿಡಿಯೋ ನೋಡಿ ಯೂಸ್ ಮಾಡ್ತಾ ಇದ್ದಾರೆ ಈಗ ತುಂಬಾ ಕಡೆಯಲ್ಲಿ ಎಲ್ಲ ಹಾಗೆ.
ಹಾ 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 ನೀವು ಮತ್ತೆ ಈಗ ಅವರಿಗೆ ಇಲ್ಲಿ ಬಂದು ತಗೊಳ್ಳುವವರಿಗೆ ನೀವು ಒಮ್ಮೆ ಹತ್ತಿ ತೋರಿಸ್ತೀರಿ.
ಹಾ, ಇಲ್ಲಿ ಮನೆಗೆ ಬಂದ್ರೆ ಎಲ್ರಿಗೂ ನಾವು ಡೆಮೋ ತೋರಿಸಿ ತಗೊಂಡೋಗಿ ಅಂತ ಹೇಳುದು.
ಹಾ
ಮತ್ತೆ ಪಾರ್ಸೆಲ್ ಮಾಡಿದವರಿಗೆ ವಿಡಿಯೋ ಕಳಿಸ್ತೇವೆ.
ಹಾ
ಮತ್ತೆ ಅವ್ರಿಗೆ ಏನಾದ್ರು ಪ್ರಾಬ್ಲಮ್ ಆದ್ರೆ ವಿಡಿಯೋ ಕಾಲ್ ಮಾಡಿಬಿಟ್ಟು ಈ ತರ ಯೂಸ್ ಮಾಡಿ ಅಂತ ಹೇಳಿ ಹೇಳಿಕೊಡ್ತಾ ಇದ್ದೇವೆ.
ಸೇಫ್ಟಿ ವೆಲ್ ಹಾಗೆ ಆಗಿಕೊಳ್ಳೋದಲ್ಲ.
ಇದು ನಮಗೆ ಏನು ಪ್ರಾಬ್ಲಮ್ ಆಗದಾಗೆ ಡೈರೆಕ್ಟ್ ಸೊಂಟಕ್ಕೆ ಬರ್ತದೆ, ಸೊಂಟದಿಂದ ಡೈರೆಕ್ಟ್ ಮರಕ್ಕೆ ಬರ್ತದೆ ಹಾಗೆ ನೋಡಿ ಈಗ.
ಹಾ ಹಾ ಹಾ
ಹಾ, ಲಾಕದಂತಲೇ ಲಾಕದಂತಲೇ ಅದೆಲ್ಲ ಪುಡಿ ಪದೊಂದು ಲಾಕದಂತಲೇ
ಲಕ್ ಲಕ್ಕೊಡು ಹಾಂ ಇತ್ತೆ
ಹಾ
ಹಾಂ ಪಿಂಗಂದ ಟೈಟ್ ಅಂತಾರ ಕುಳ್ಳೊಂಡು ಇಟ್ಟು ಇದು ಕಾರ್ದಿಂದ ಇರ್ಲಿ ಫುಲ್ಲು ನಲ್ಲ ಆಯ್ತು ಅಂತ ಪೊಡಿ ಪೊಡಿ ಜನ ಯಾರು ಸಿರಿ ಎಂಚಿನ
ಎಸ್. ವಿಡಿಯೋ ಮನ್ಪೊಡ್ಚಿತ್ತೆ.
ಈಗ ನಮ್ಮ ಭಾಸ್ಕರ್ ಅವರು ತೋರಿಸಿದ ಹಾಗೆ ನಾನೊಮ್ಮೆ ಇದರಲ್ಲಿ ಒಮ್ಮೆ ಹತ್ತೇನೆ. ಈಗ ಇದರಲ್ಲಿ ಹೀಗೆ ಹತ್ತುವಾಗ ಈ ಈ ಚೈನ್ ಹಾಕಿ ಇದಕ್ಕೆ ಅಡಿಕೆ ಗಿಡಕ್ಕೆ ಏನು ಪ್ರಾಬ್ಲಮ್ ಆಗುದಿಲ್ಲ?
ಇವಾಗ ಇವಾಗ ನೋಡಿ ಪ್ರಾಬ್ಲಮ್ ಆಗುದಿಲ್ಲ. ಇದಕ್ಕೇನಂದ್ರೆ ಪಾಚಿ ಹಿಡಿದಿರ್ತದೆ ಈ ಚೈನಿಗೆ ಫುಲ್ಲು.
ಹ್ಮ್ ಹ್ಮ್
ಒಂದು ಮರ ಹತ್ತುವಾಗ ಇರುವುದಿಲ್ಲ, ಇದರಲ್ಲಿ ಫುಲ್ಲು ಪಾಚಿ ಹಿಡಿದಿರ್ತವಾಗ ಅದನ್ನು ತುಳಿಬಾರ್ದು ನೀವು.
ಹ್ಮ್
ಇದನ್ನು ತುಳಿಯುವುದಾದ್ರೆ ಸಾಯಂಕಾಲ ಮಾತ್ರ ತುಳಿಬೇಕು.
ಹ್ಮ್ ಹ್ಮ್
ಆವಾಗ ಇದು ಏನು ಪೆಟ್ಟಾಗಲ್ಲ ಅಡಿಕೆ ಮರಕ್ಕೆ.
ಹ್ಮ್
ಬೇಸಿಗೆಕಾಲ ಏನಾದರೂ ಪ್ರಾಬ್ಲಮ್ ಆಗುದಾದ್ರೆ ಇದಕ್ಕೆ ತೆಂಗಿನ ನಾರಿನ ಸಿಪ್ಪು ಇದು ಬರುತ್ತೆ, ಹಗ್ಗ ಬರುತ್ತೆ, ಅದನ್ನು ಸುತ್ತಕೊಂಡ್ರೆ ಆಯ್ತು ಅಷ್ಟೇ.
ಈ ಚೈನಿಗೆ ಅಂದರೆ ಕೃಷಿಗೆ ಯಾವುದೇ ಒಂದು ಎಫೆಕ್ಟ್ ಏನಿಲ್ಲ ಇದರಲ್ಲಿ.
ಹಾಂ, ಚೈನಿಗೆ ಅಷ್ಟೇ, ಬೇರೆ ಏನು ಪ್ರಾಬ್ಲಮ್ ಇಲ್ಲ ಇಲ್ಲ.
ಹಾಂ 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 ಹೀಗೆ ಲಾಕ್ ಮಾಡಿಕೊಂಡ್ರೆ ಆಯಿತು ಅಲ್ಲ?
ಹಾಂ ಅಷ್ಟೇ. ಹ್ಞೂ, ಮತ್ತೆ ಪುನಃ ಲೋಡ್ ಕೊಡೋದು.
ಹೀಗೆ ಎದ್ದು ನಿಲ್ಲುದು, ಇಲ್ಲಿ ಲಾಕ್ ಮಾಡಿಕೊಳ್ಳುದು, ಕೂತ್ಕೊಳ್ಳುದು.
ಹಾಂ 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 ಲೋಡ್ ಆದ ಕೂಡಲೇ ಅದು ಲಾಕ್ ಆಗುತ್ತೆ.
ಓಕೆ, ನಂತರ ಕಾಲಲ್ಲಿ ಇದನ್ನಿಗೆ ಎತ್ತುದು ಅಷ್ಟೇ.
ಹಾಂ ಅಷ್ಟೇ ಅಷ್ಟೇ.
ಸಣ್ಣ ಮಕ್ಕಳಿಗೂ ಎಲ್ಲರಿಗೂ ಆರಾಮ್ಸೆ ಹಾಂ ಅಲ್ಲ,
ಹಾಂ, ಈಗ ಎಲ್ಲ ಲೇಡೀಸ್ ಎಲ್ಲ ಹತ್ತಾ ಇದ್ದಾರೆ. ಹಾಂ
ಕಾಲಲ್ಲಿ ಎತ್ತುದು.
ಹಾಂ
ಓಕೆ, ಇದನ್ನೀಗ ನೀವು ಈ ಅಂಗಡಿ ಅಂಗಡಿಗೆಲ್ಲ ಸೇಲ್ ಮಾಡ್ತೀರಿ ಇದನ್ನೀಗ?
ಇವಾಗ ಇದನ್ನು ಅಂಗಡಿಗೆ ಯಾವುದಕ್ಕೆ ಕೊಡಲಿಲ್ಲ, ತುಂಬ ಅಂಗಡಿಯವರು ಕೇಳ್ತಾ ಇದ್ದಾರೆ, ಅಂಗಡಿಗೆ ಕೊಡ್ತಿಲ್ಲ, ನಾವು ಡೈರೆಕ್ಟಾಗಿ ಸೇಲ್ ಮಾಡ್ತಾ ಇದ್ದೇವೆ ಇವಾಗ.
ಹಾಂ ಹಾಂ
ಅದಕ್ಕೋಸ್ಕರ ಹಾಗೆ
ಕೃಷಿ ಮೇಳ ಅಲ್ಲಿ ಇಲ್ಲಿಗೆ ಯಾವ್ದು ಇಲ್ಲಿ?
ಕೃಷಿ ಮೇಲೆಲ್ಲ ಏನಾದ್ರು ಹೋಗ್ತೇವೆ ನಾವು, ಡೈರೆಕ್ಟ್ ರೈತರಿಗೋಸ್ಕರನೇ ಹೋಗುದು ನಾವು, ರೈತರಿಗೆ ಡೈರೆಕ್ಟಾಗಿ ಕೊಡ್ತಿದ್ದೇವೆ.
ಹಾಂ ಹಾಂ ಅಲ್ಲಿಂದ ಸೇಲ್ ಆಗ್ತದೆ.
ಹಾಂ ಹೌದು. ಮತ್ತು ಅಂಗಡಿಗೆ ಕೊಟ್ಟರೆ ಅವರಿಗೆ ರೈತರಿಗೆ ಡೆಮೋನ್ಸ್ಟ್ರೇಷನ್ ಎಲ್ಲ ತುಂಬ ಪ್ರಾಬ್ಲಮ್ ಆಗುತ್ತೆ, ಅವರ ಅಂಗಡಿಯವರು ಹೇಳಿ ಕೊಡುವುದಿಲ್ಲ. ನಾವು ಬುಕ್ಕ ಬಿರವಲ್ಲ ಅಡಿಗೆ. ಹಾಂ ಎಸ್,
ಕಾರ್ ತಪ್ತಾರಲ್ಲ ಇದೊಂದು.
ಹಾಂ ಒಂಜೆಲ್ಲ ಕರೆಕ್ಟ್ ಬ್ಯಾಲೆನ್ಸ್ ಸಿಗುವಾಗ
ಸರಿ ಹ್ಞೂ ಸರಿ, ಅಭ್ಯಾಸ ಮಾಡಿ ಮಾತ್ರ.
ಸ್ಪೀಡ್ ಆತವು. ಇದನ್ನೀಗ ಫಿಟ್ಟಿಂಗ್ಸ್ ಮಾಡೋದು ಕೂಡ ಅಷ್ಟು ಕಷ್ಟದ ವಿಷಯ ಅಲ್ಲ. ಜಸ್ಟ್ ಹೀಗೆ ಮಾಡಿ ಹೀಗೆ ಎಳೆಯುದು. ಇದು ನಿಮಗೆ ಸೇಫ್ಟಿ ಬೆಲ್ಟ್ ಬರ್ತಲ್ಲ, ಇದನ್ನು ಹೀಗೆ ಓಪನ್ ಮಾಡಿದರೆ ಆಯಿತು. ಇದನ್ನು ಹೋಗಿ ನೋಡಿ ಹೀಗೆ ತೆಗೆಯೋದು. ಈಗ ಡ್ರೈ ಇರೋ ಕಂಗಿಗೆ ನೋಡಿ ಹೀಗೆ ಹೀಗೆ ತಗೊಂಡೋಗಿ ಒಂದೇ ಕೈಯಲ್ಲಿ ಆಗ್ತದೆ, ಕಷ್ಟ ಏನಿಲ್ಲ.
ಹ್ಞೂ
ಫಸ್ಟಿಗೆ ಇದನ್ನು ಫಿಟ್ಟಿಂಗ್ ಮಾಡಬೇಕು ನೋಡಿ, ಹೀಗೆ ಫಿಟ್ ಮಾಡಿ ಎಷ್ಟು ಬೇಕಷ್ಟಿಗೆ ಈಗ ಲಾಕ್ ಮಾಡಿದರೆ ಆಯಿತು.
ಚೈನಿಗೆ ಹಾಂ
ಹಾಂ, ಚೈನಿಗೆ. ಮತ್ತು ಇದು ಕೂಡ ಬರ್ತದಲ್ಲ, ಇದು ಫಿಟ್ಟಿಂಗ್ಸ್ ನಿಮಗೆ ತಲೆಮಾಣ ಹಾಕುವಷ್ಟೇ ಸುಲಭದಲ್ಲಿ ಇದು ಫಿಟ್ಟಿಂಗ್ಸ್ ಆಗ್ತದೆ ನಿಮಗೆ ಮಾತ್ರ.
ಬೇಗ ಬೇಗ ಆಗ್ತದೆ.
ಹಾಂ, ಬೇಗ ಆಗ್ತದೆ ನೋಡಿ.
ಹ್ಞೂ
ಆಯಿತು, ಇದು ಫಿಟ್ ಒಂದಕ್ಕೆ ಒಂದು ಸ್ವಲ್ಪ ಕಷ್ಟ ಆಗ್ತದೆ, ಮತ್ತು ನಿಮಗೆ ಫುಲ್ಲು ಫ್ರೀ ಆಗ್ತದೆ.
ಹ್ಞೂ ಅಲ್ಲ,
ಹಾಂ ನೋಡಿ ಹೀಗೆ ಮಾಡಿ ಹೀಗೆ ಹತ್ತುವುದು.
ಈಗ ಅದರಿಂದ ಈ ಮರಕ್ಕೆ ಏನಾದರೂ ಎಫೆಕ್ಟ್ ಇಲ್ವ ಈ ಚೈನ್ ಎಲ್ಲ ಹಾಕಿ?
ಅಲ್ಲ, ಅದಕ್ಕೆ ಏನು ಪಾಚ್ ಬಂದಿರ್ತದೆ, ಇವಾಗ ಏನು ಪ್ರಾಬ್ಲಮ್ ಇಲ್ಲ.
ಹಾಂ
ಇವಾಗ ಇದ್ರಲ್ಲಿ ನೋಡಿ, ಇದ್ರ ಫುಲ್ಲು ಪಾಚ್ ಬಂದಲ್ಲ, ಇವಾಗ ಇದು ಅಡಿಕೆ ಮರಕ್ಕೆ ಟಚ್ ಆಗೋದಿಲ್ಲ, ಪಾಚಿಗೆ ಟಚ್ ಆಗಿ ಇದು ಇದಾಗುತ್ತದೆ.
ಹಾಂ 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 ಅಲ್ಲೇ ಲಾಕ್ ಆಗ್ತದೆ.
ಹಾಗೆ ಹಾಂ ಲಾಕ್ ಆಗ್ತದೆ. ಇದರಲ್ಲಿ ಫುಲ್ಲು ಪಾಚಿ ಇರ್ತದೆ ಮಳೆಗಾಲದಲ್ಲಿ.
ಹ್ಞೂ ಹ್ಞೂ
ಬೇಸಿಗೆಗಾಲದಲ್ಲಿ ಪಾಚಿ ಇರುವುದಿಲ್ಲ, ಅದಕ್ಕೆ ನೀವು ತೆಂಗಿನ ನಾರಿನ ಸಿಪ್ಪೆದ ಇದು ಹಾಕಿದರೆ ಆಯಿತು, ಓ ಹಗ್ಗ ಹಾಕಿದರೆ ಆಯ್ತು ಇದಕ್ಕೆ.
ಹಾಂ, ಅಲ್ಲಿ ಚೈನಿಗೆ.
ಹಾಗೆ ಹಾಂ, ಚೈನಿಗೆ.
ಓಕೆ, ಈಗ ಮಾರ್ಕೆಟಲ್ಲೆಲ್ಲ ಸಿಗ್ತದೆ ಅಂದರೆ ಈಗ ನಿಮ್ಮ ಮಾರ್ಕೆಟ್?
ಸರ್, ಈಗ ಮಾರ್ಕೆಟ್ ಅಂತ ಎಂತ ಹೇಳಿದರೆ ನಾವು ಈಗ ಕೊಡೋದಿಲ್ಲ ಅಂತೇಳಿ ಕೆಲವರು ಇದೇ ಥರ ಮಾಡಲಿಕ್ಕೆ ಶುರು ಮಾಡಿದ್ದಾರೆ.
ಹಾಂ ಹಾಂ
ನಾನು ಅಂಗಡಿಗೆ ಕೊಡೋದಿಲ್ಲ, ನಾನು ಅಂಗಡಿಗೆ ಕೊಡೋದಿಲ್ಲ ಯಾಕೆ ಅಂತ ಉದ್ದೇಶ ಅಂತ ಹೇಳಿದರೆ, ಜನಗಳಿಗೆ ಟ್ರೈನಿಂಗ್ ಇಲ್ಲದೆ ಹತ್ತಿದ್ರೆ ಏನೋ ಪ್ರಾಬ್ಲಮ್ ಆಗ್ತದೆ.
ಹಾಂ ಹಾಂ ಹೌದು ಹೌದು.
ನಾವು ಕೊಟ್ಟರೆ ಇಲ್ಲಿ ಕರೆಕ್ಟಾಗಿ ಟ್ರೈನಿಂಗ್ ಕೊಟ್ಟು ಮತ್ತೆ ಇದು ಮಾಡ್ತೇವೆ, ಅವ್ರು ತೋರಿಸಿ ಎಲ್ಲ ಕೊಡ್ತೇವೆ.
ಹಾಂ, ಒಮ್ಮೆ ತೋರಿಸಿ ಕೊಡ್ತೀರಿ ಅವರಿಗೆ. ಹ್ಞೂ
ಮತ್ತು ವೀಡಿಯೋ ಕಾಲ್ ಮಾಡಿಬಿಟ್ಟು ಏನಾದರೂ ಅವರು ಪಾರ್ಸೆಲ್ ತಗೊಂಡು ಹೋದರೆ ಅವರಿಗೆ ಕರೆಕ್ಟಾಗಿ ಹೇಳಿ ಕೊಡ್ತೇವೆ ಈ ಅದಕ್ಕೂ ಹಾಗೆ.
ಹ್ಞೂ ಹಾಂ
ಮತ್ತು ಇದೇ ಥರ ಅಂಗಡಿಗಳಲ್ಲೆಲ್ಲ ತುಂಬ ಕಾಪಿ ಎಲ್ಲ ಇದನ್ನು ಕಾಪಿ ಮಾಡ್ತಿದ್ದಾರೆ.
ಹೌದು
ಅದಕ್ಕೆ ನಾನು ಏನು ಮಾತಾಡಲಿಕ್ಕೆ ಹೋಗುದಿಲ್ಲ, ಯಾಕಂದರೆ ಜನಗಳಿಗೋಸ್ಕರ ಮೋಸ ಆಗ್ತದೆ, ತುಂಬ ಮೋಸ ಆಗ್ತಾಯಿದೆ.
ಹೌದು ಹೌದು. ಹಾಂ
ಅದರಲ್ಲಿ ಕೆಲವು ಹತ್ತಲಿಕ್ಕೆ ಆಗುದಿಲ್ಲ ಹಾಗೆ ಹೀಗೆ ಅಂತೆಲ್ಲ ತುಂಬ. ಅದಕ್ಕೋಸ್ಕರ ನಾನು ಇದೇ ಕಲರ್ ಹೊಡೆದಕ್ಕೆ ನಮ್ಮದೊಂದು ಸಿಂಬಲ್ ಮಾಡಿದ್ದೇವೆ ಈಗ, ಬಿ ಕೆ ಮಲ್ಟಿಕ್ಸ್ ಅಂತೇಳಿ.
ಹಾಂ ಹಾಂ ಇಲ್ಲಿ ಇಲ್ಲಿ ಬಿ ಕೆ ಮಲ್ಟಿಕ್ಸ್.
ಹಾಂ, ಈ ಸೀಲ್ ಇದ್ದರೆ ಮಾತ್ರ ಎಲ್ಲಿಯಾದರೂ ಸಿಗ್ಬೋದು ನಿಮಗೆ.
ಹಾಂ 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 ಹಾಂ
ಇಂಥ ಸೀಲ್ ಇದ್ದರೆ ಸಿಗ್ಬೋದು, ಇಲ್ಲಾಂದರೆ ನಿಮಗೆ ಎಲ್ಲಿ ನಮ್ಮದು ಪ್ರಾಡಕ್ಟ್ ಎಲ್ಲಿ ಸಿಗಲಿಕ್ಕೆ ಸಾಧ್ಯನೇ ಇಲ್ಲ ನಿಮಗೆ.
ಹಾಂ ಬಿ ಕೆ ಮಲ್ಟಿಕ್ಸ್. ಹಾಂ, ಸಿಂಬಲ್.
ಹಾಂ, ಬಿ ಕೆ ಮಲ್ಟಿಕ್ಸ್ ಅಂತ ನಾವೀಗ ಸಿಂಬಲ್ ಮಾಡಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಇದ್ದರೆ ಮಾತ್ರ ಅದು ಒರಿಜಿನಲ್.
ಹೌದು. ಹಾಂ ಹೌದು.
ನಾನೇ ಸ್ಟಾರ್ಟಿಂಗ್ ನಾನೇ ಮಾಡಿರೋದು.
ಹಾಂ ಹಾಂ
ಏನಾದರೂ ಇದು ಇರಲಿ ಇಲ್ಲಿ ಇರಲಿಲ್ಲ ಆದರೆ ಅದು ಡೂಪ್ಲಿಕೇಟ್ ಅಂತ ಹೇಳ್ಬೋದು ನಿಮಗೆ ಇವಾಗ.
ಅಲ್ಲ, ಅಂದರೆ ಬೇರೆಯವರು ಕಾಪಿ ಮಾಡಿ ಅವರ ಅಂಗಡಿಗೆ ಸೇಲ್ ಮಾಡಿ.
ಹಾಂ, ಇದು ತುಂಬ ಹಾಂ ಸೇಲ್ ಮಾಡಲಿಕ್ಕೆ ನೋಡ್ತಾ ಇದ್ದಾರೆ ಈಗ.
ಹಾಂ ಅಲ್ಲ.
ಈಗ ಕಸ್ಟಮರ್ ಇಡೀ ಈ ಕಡೆ ತುಂಬ ಬರ್ತಾ ಇದ್ದಾರೆ, ಅದಕ್ಕೋಸ್ಕರ ಇದನ್ನೀಗ ಕಾಪಿ ಮಾಡಿ ಇದು ಮಾಡ್ತಾ ಇದ್ದಾರೆ ಈಗ ತುಂಬ ಜನ.
ಹಾಂ ಅಲ್ಲ.
ಹೌದು.
ಹ್ಞೂ ಹ್ಞೂ ಅದರಿಂದ ಏನಾದರೂ ಈಗ ಮರಕ್ಕೆ ಹತ್ತುವಾಗ ಏನಾದರೂ ಒಂದು ಜಾರಿ ಬಿದ್ದರು, ಇಲ್ಲಾಂದ್ರೆ ಏನಾದರೂ ಕಟ್ಟಾಗಿ ಬಿದ್ದರು ಅಂತೇಳಿ, ಇಲ್ಲ ನಿಮ್ಮ ನಿಮ್ಮ ಹೆಸರು.
ಹಾಂ ಗೊತ್ತು ಹಾಂ ಇದೀಗ ಎಲ್ಲ ಗೊತ್ತಾಗ್ತದೆ ಈಗ.
ಹಾಂ ಹ್ಞೂ
ಈಗ ನಮ್ಮ ಮಿಷನ್ ಆದರೆ ನಮಗೆ ಗೊತ್ತಾಗ್ತದೆ, ಅದಕ್ಕೆ ಹಾಗೆ ಪ್ರಾಬ್ಲಮ್ ಬರಲ್ಲ.
ಹ್ಞೂ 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 ಟ್ರೇಡ್ ಮಾ ಇದು ಮಾರ್ಕ್ ಅದು ನಿಮ್ಮದು.
ಹಾಂ, ಹೌದು. ತುಂಬ ಜನ ಯೂಟ್ಯೂಬ್ ನೋಡಿ ಫೋನ್ ಮಾಡ್ತಾರೆ, ಸರ್ ನಿಮ್ಮ tree cycle ತಗೊಂಡು ಬಂದಿದ್ದೇನೆ ಅಂತೇಳಿ.
ಹಾಂ
ತಗೊಂಡು ಬಂದಾಗ ನಾನು ಫೋಟೋ ತೆಗೆದು ಕಳಿಸಿ ಅಂತ ಹೇಳುವಾಗ ಅದು ನನ್ನ tree cycle ಆಗಿರೋದಿಲ್ಲ, ಇನ್ನೊಬ್ರದ್ದಾಗಿರುತ್ತೆ.
ಹಾಂ ಹಾಂ
ಅದಕ್ಕೋಸ್ಕರ ನಾವು ಈ ಸಿಂಬಲ್ ಮಾಡಿದ್ವಿ. ಇವಾಗ ಜನಗಳು ಹೇಳ್ತಿದ್ದಾರೆ ಹತ್ತಲಿಕ್ಕೆ ಆಗೋದಿಲ್ಲ ಹಾಗೆ ಹೀಗೆ ಅಂತೇಳಿ.
ಹಾಂ
ಅದು ನೋಡುವ ಅಂತ ಹೇಳುವಾಗ ಅದು ನನ್ನದಾಗಿರೋದಿಲ್ಲ, ಹಾಗೆಲ್ಲ ಪ್ರಾಬ್ಲಮ್ ಆಗಿದೆ.
ಹಾಂ ಹಾಗೆಲ್ಲ ಮೋಸ ನಡೀತಾ ಇದೆ ಈಗ ಮಾರ್ಕೆಟಲ್ಲಿ ಮಾರ್ಕೆಟಲ್ಲೆಲ್ಲ.
ಹಾಂ, ಮೋಸ ಜನಗಳಿಗೆ ತುಂಬ ಇದಾಗ್ತದೆ ಉಂಟು. ಅದಕ್ಕೋಸ್ಕರ ನಾವು ಈಗ ಸಿಂಬಲ್ ಎಲ್ಲ ರೆಡಿ ಮಾಡಿದ್ದೀವಿ. ಈಗ ಸೇಫ್ಟಿ ಬೆಲ್ಟ್ ನಿಮಗೆ ಸೊಂಟ ಟೈಟ್ ಆಗದಾಗ ಇಲ್ಲೊಂದು ಲಾಕ್ ಬರುತ್ತೆ, ಇದಕ್ಕೇನೆ ಹಾಕೊಳ್ಳಿ.
ಹಾಂ
ನೀವು ಪಾರ್ಸೆಲ್ ತಗೊಂಡು ಹೋದವರು ಕೂಡ ಇದಕ್ಕೇನೆ ಹಾಕೊಳ್ಳಿ, ಯಾಕಂದರೆ ಸೊಂಟ ಟೈಟ್ ಆಗೋದಿಲ್ಲ ನಿಮಗೆ ಏನಾದರೂ ಪ್ರಾಬ್ಲಮ್ ಆದರೂ ಕೂಡ. ಮತ್ತು ಈಗ ಹತ್ತಿದ್ರೆ ಆಯಿತು. ಈಗ ಹತ್ತಿ ಏನು ಹೆದರಬೇಡಿ, ಹೆದರಿದ್ರೆ ಸ್ಪೈಲ್ ಆಗುತ್ತೆ. ಎದ್ರ ಎದ್ರ ಈಗ ಹತ್ತಿದ್ರೆ ಆಯಿತು. ನೋಡಿ, ಈಗ ಸೇಫ್ಟಿ ಬೆಲ್ಟ್ ಈಗ ಬರುತ್ತೆ ನೋಡಿ. ಹೀಗೆ ಸ್ಪೀಡಾಗಿ ಈಗ ಹೋಗ್ಬೋದು. ಒಮ್ಮೆ ಇದು ಮಾಡುವಾಗ ಎರಡೂವರೆ ಫೀಟ್ ಮೇಲೆ ಹೋಗ್ತದೆ ನೋಡಿ. ಹೀಗೆ ನೋಡಿ, ಈಗ ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಷನ್ ಕೂಡ ಹೊಡಿಬೋದು.
ಹಾಂ ತಿರುಗ್ಬೋದಲ್ಲ.
ಹಾಂ, ಫುಲ್ ತಿರುಗ್ಬೋದು, ಹೇಗೆ ಬೇಕು ಹಾಗೆ ತಿರುಗ್ಬೋದು, ತೊಂದರೆ ಇಲ್ಲ.
ಹ್ಞೂ ಹ್ಞೂ
ಮತ್ತು ಡೌನ್ ನೋಡಿ, ಈಗ ಡೌನ್ ಬರ್ತದೆ.
ಹಾಂ ಇಳಿಯುವಾಗ.
ಹಾಂ, ಇಳಿಯುವಾಗ ಇಳಿಯುವಾಗ ಜಸ್ಟ್ ಕಾಲಿನ ಈ ಭಾಗದಲ್ಲಿ ಜಸ್ಟ್ ಹೀಗೆ ಮಾಡಿದರೆ ಆಯಿತು, ಫ್ರೀಯಾಗಿ ಬರ್ತದೆ ನೋಡಿ.
ಹಾಂ ಅಲ್ಲ. ಹಾಂ ಹಾಂ ಹಾಂ
ಈಗ ಹೀಗೆ ಬರ್ತದೆ ಜಸ್ಟ್. ನೀವು ಆದಷ್ಟು ಇದನ್ನು ಕೆಳಗೆ ಇಟ್ಕೊಂಡಷ್ಟು ಸ್ಪೀಡ್ ಜಾಸ್ತಿ ಬರ್ತದೆ ಅಷ್ಟೇ ನೋಡಿ.
ಅಲ್ಲ. ಹ್ಞೂ ಹ್ಞೂ ಹ್ಞೂ
ಹೀಗೆ ಮಾಡಿ ಹೀಗೆ ಇದೆ. ಇವಾಗ ಅಡಿಕೆ ಮರದಾಯ್ತು.
ಹಾಂ
ಈಗ ಸಿಂಪಲ್ ವಿಷಯ, ಇದನ್ನ ಹೀಗೆ ತೆಗೆಯೋದು, ಇದನ್ನ ಹೀಗೆ ಹಾಕೋದು ಕೆಳಗಡೆ.
ಹಾಂ ಹಾಂ.
ನೋಡಿ, ಇಷ್ಟು ಪಾಚಿ ಇಷ್ಟು ಪಾಚಿ ಬಂದಿರ್ತದೆ, ಅದನ್ನು ತೊಳೆದು ನೀವು ಆಯಿಲಲ್ಲಿ ಹಾಕಿಟ್ರೆ ಆಯಿತು.
ಈಗ ನಮಗೆ ಹಾಂ ಹಾಂ ಹಾಂ
ಇದನ್ನು ಹೀಗೆ ಇಟ್ಟು ಇದು ಲಾಕ್ ಬರುತ್ತಲ್ಲ, ಅದನ್ನು ಲಾಕನ್ನು ಇಟ್ಕೊಂಡ್ರೆ ಆಯಿತು. ಮತ್ತು ಈಗ ತೆಂಗಿನ ಮರ ಹತ್ತುವಾಗ ನೋಡಿ, ಇಲ್ಲಿ ಹೀಗೆ ಫಿಟ್ಟಿಂಗ್ ಮಾಡಿದರೆ ಆಯಿತು.
ಹಾಂ
ಇದೀಗ ತೆಂಗಿನ ಮರ ಹತ್ಬೋದು, ಮತ್ತು ಸಿಲ್ವರ್ ಮರ ಹತ್ಬೋದು, ಎಲ್ಲ ಮರಗಳಿಗೆ ಇದಕ್ಕೆ ಹತ್ಬೋದು.
ಹ್ಞೂ ಹ್ಞೂ. ಅಗಲ ಜಾಸ್ತಿ ಉಂಟು ಅಂತ ಹೇಳಿ.
ಅಲ್ಲ, ಇದಕ್ಕೆ ತೆಂಗಿನ ಮರಕ್ಕೆ ಇದೇ ಬರೋದು ಸ್ಟೀಲ್ ರೋಪ್ ಬರುತ್ತೆ. ಇದು ವೇಟ್ ವೇಟ್ ಜಾಸ್ತಿ ಬರುತ್ತೆ, ವೇಟ್ ಕಡಿಮೆ ಇದೆ.
ಗ್ರಿಪ್. ಹಾಂ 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 ಹಾಂ
ಚೈನ್ ಆದರೆ ವೇಟ್ ಜಾಸ್ತಿ ಬರುತ್ತೆ, ಎತ್ತಲಿಕ್ಕೆ ಆಗೋದಿಲ್ಲ.
ಹಾಂ ಹಾಂ ಹಾಂ
ಅದು ನಿಮಗೆ ಇದಿರುತ್ತೆ, ಚಡಿ ಚಡಿ ಇರುತ್ತೆ ಅಲ್ವಾ, ಹಾಗೆ ಆಗೋದಿಲ್ಲ.
ಹಾಂ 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 ಹಾಂ
ಜಸ್ಟ್ ಹೀಗೆ ಮಾಡಿದರೆ ಆಯ್ತು. ಮತ್ತು ಇದು ನಿಮಗೆ ಸೇಫ್ಟಿ ಬೆಲ್ಟ್ ಬರುತ್ತೆ.
ಹಾಂ
ಈ ಸೇಫ್ಟಿ ಬೆಲ್ಟನ್ನು ಇದಕ್ಕೆ ಹೀಗೆ ಹಾಕ್ಕೊಳ್ಬೇಕು, ಹೀಗೆ ರೌಂಡ್ ಅಪ್ ಮಾಡಬೇಕು ಫುಲ್ಲು.
ಹಾಂ. ರೋಪಿ. ಹಾಂ, ರೋಪ್ಗೆ ಡೈರೆಕ್ಟ್.
ಆ ರೋಪಿಗೆ ಡೈರೆಕ್ಟ್ ಹೀಗೆ ರೌಂಡ್ ರೌಂಡ್ ಅಪ್ ಮಾಡಬೇಕು. ಫಸ್ಟಿಗೆ ಏನು ಮಾಡಿದರೆ ಒಳ್ಳೆಯದು.
ಹಾಂ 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 ಹಾಂ
ನೋಡಿ, ಹೀಗೆ ಹೀಗೆ ಮಾಡಿ ಹೀಗೆ ಮಾಡಿ ಇಟ್ಕೊಂಡ್ರೆ ಆಯಿತು.
ಹಾಂ
ಮತ್ತು ಇದನ್ನು ಹೀಗೆ ಮಾಡಿ ನೋಡಿ, ಹೀಗೆ ಮಾಡಿ ಒಂದೇ ಕೈಯಲ್ಲಿ ತಗೊಂಡು ಹೋಗ್ಬೋದು ನೀವು.
ಹಾಂ ಹಾಂ.
ನೋಡಿ, ಹೀಗೆ ಹೀಗೆ ಮಾಡಿ ಹೀಗೆ ತೆಂಗಿನ ಮರ ತೋರಿಸುವ ನೋಡಿ.
ಹ್ಞೂ.
ನೋಡಿ, ಫಸ್ಟಿಗೆ ಇದನ್ನು ತೆಗೆದು ಅಡಿದ ಕಾಲಿನ ಅಡಿದು ಬರುತ್ತೆ ಸಿಸ್ಟಮ್.
ಹಾಂ ಹಾಂ
ಹೀಗೆ ತೆಗೆದು ಇಲ್ಲಿಗೆ ಲಾಕ್ ಮಾಡಿದರೆ ಆಯ್ತು. ಹೀಗೆ ಹೀಗೆ ಬರುತ್ತೆ. ಮತ್ತೆ ಇದೀಗ ಸಿಕ್ಕಿಸಿದಲ್ಲ ಅದನ್ನು ಹೀಗೆ ಹಾಂ ಸೇಫ್ಟಿ ಬೆಲ್ಟ್ ಒಟ್ಟಿಗೆ ಬರುತ್ತೆ ಇದು ನಿಮಗೆ.
ಹಾಂ. ಅದು ಸೇಫ್ಟಿ ಬೆಲ್ಟ್ ಒಟ್ಟಿಗೆ. ಹಾಂ ಹಾಂ ಹಾಂ.
ಇವಾಗ ತೆಂಗಿನ ಮರಕ್ಕೆ ಸೆಟ್ ಆಯಿತು ಇವಾಗ, ಆಯ್ತಾ?
ಹಾಂ ಹಾಂ.
ಫಸ್ಟಿಗೆ ಈ ಕಾಲನ್ನು ಆ ರೋಪ್ ಮತ್ತೆ ಇದು ಮಾಡ್ಕೊಂಡ್ರೆ ಆಯ್ತು.
ಮೆಷಿನ್ ಅದೇ, ರೋಪ್ ಮಾತ್ರ ಚೇಂಜ್ ಮಾಡಿ. ಹಾಂ. ಹ್ಞೂ ಹ್ಞೂ.
ನೋಡಿ, ಹೀಗೆ ಮಾಡಿ ಹೀಗೆ ಹಾಕೊಳ್ಳಿ. ಇದೀಗ ಸೇಫ್ಟಿ ಬೆಲ್ಟ್ ಇಲ್ಲವಂತ ಈ ಸೇಫ್ಟಿ ಬೆಲ್ಟನ್ನು ಇಲ್ಲಿಗೆ ಸೊಂಟಕ್ಕೆ ಹೀಗೆ ಹಾಕ್ತೇವೆ ಆಯ್ತು.
ಹಾಂ.
ನೋಡಿ, ಹೀಗೆ ಮೈನ್ ಜನಗಳದ್ದು ಸೇಫ್ಟಿ ಇಂಪಾರ್ಟೆಂಟ್ ಇದು.
ಅದೇ ಅದೇ.
ನೋಡಿ, ಹೀಗೆ ಬರ್ತದೆ. ಹೀಗೆ ಮಾಡಿ ಹೀಗೆ ಹತ್ತಿದ್ರೆ ಆಯ್ತು. ಇದು ಆಟೋಮೆಟಿಕ್ ಆಗಿ ಇದರ ಒಟ್ಟಿಗೆ ಹೋಗುತ್ತೆ. ಈ ಸೇಫ್ಟಿ ಬೆಲ್ಟ್ ಇದರ ಒಟ್ಟಿಗೆ ಹೋಗುತ್ತೆ. ಮಿಷನಿಗೆ ಸೇಫ್ಟಿ ಬೆಲ್ಟ್ ಸಮಾಧಾನ ಇಲ್ಲ, ಡೈರೆಕ್ಟ್ ಆಗಿ ನಮ್ಮ ಸೊಂಟಕ್ಕಿರುತ್ತೆ.
ಸೊಂಟಕ್ಕೆ ಇರ್ತದೆ, ಅದೇ. ಹಾಂ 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 ಹಾಂ
ಆ ತೆಂಗಿನ ಮರದಿಂದ ಕರೆಕ್ಟ್ ಸೊಂಟಕ್ಕಿರುತ್ತೆ. ನೋಡಿ ಹೀಗೆ ಇದೀಗ ಈ ಕಡೆ ಇದ್ದರೆ ಇದಕ್ಕೆ ಇಲ್ಲೇ ತಿರ್ಗ್ಬೋದು ನಿಮಗೆ.
ಹಾಂ ಹಾಂ. ಒಮ್ಮೆ ತಿರುಗಿ.
ನೋಡಿ ಹೀಗೆ ಹೀಗೆ ನೋಡಿ ತಿರ್ಗ್ಬೋದು ಹೀಗೆ.
ಹಾಂ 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 ಹಾಂ.
ಯಾವಲ್ಲ ಇಲ್ಲಿ ಕೂಡ ಅಷ್ಟೇ ಹಾಗೆ ಹೇಳಿದ್ದೆ. ಕಟ್ಟಬಿಡ ಬಿಟ್ಟು ಕಟ್ಟಬಿಡೋದ.
ಇಜ್ಜಿ ಕಟ್ಟದು. ಹೌದಾ?
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.